मन उत नम स्नेहली शाश्वत शुभाई स्वागत स्वागत

ಹೃದಯ ಸ್ನೇಹಿತ ಸ್ನೇಹಜೀವಿ ಎಲ್ರಿಗೂ ನಮಸ್ಕಾರ ಮುಖ್ಯವಾಗಿ ಅಣ್ಣ ಬನ್ನಿ ನನಗೆ ಗುರುಗಳು ಗುರು ಸಿಗ್ತಾ ಇಲ್ಲ ಕಣ್ಣ ಅಣ್ಣ ಮದ್ವೆ ಗಂಡು ಬಂದ ಗೊಂದವರ ಸೊ ಇವತ್ತು ವಿಶೇಷವಾಗಿ ಎಲ್ರು ಕೂಡ ದಯವಿಟ್ಟು ನಮ್ಮ ಶಿವಣ್ಣ ಹುಟ್ಟುಹಬ್ಬಕ್ಕೆ ಸ್ನೇಹಜೀವಿ ಅಂತಾನೆ ಇವತ್ತು ಪ್ರಖ್ಯಾತಿಯಾಗಿರ್ತಕ್ಕಂಥ ಶಿವಣ್ಣ ಅವರ ಜನ್ಮ ದಿನಕ್ಕೆ ಬಂದಿದ್ದು ಬಹಳ ಸಂತೋಷ ಆಗಿದೆ ಒಂದೇ ಒಂದು ರಿಕ್ವೆಸ್ಟ್ ಏನಪ್ಪ ಅಂತ ಹೇಳಿದ್ರೆ ವಿಶೇಷವಾಗಿ ಇವತ್ತು ಮದರ್ಸ್ ಡೇ ಸೊ ವಿಶೇಷವಾಗಿ ಏನಪ್ಪ ಅಂತ ಹೇಳಿದ್ರೆ ಮದರ್ಸ್ ಡೇ ಅವರು ಹುಟ್ಟುಹಬ್ಬನ ಆಚರಣೆ ಮಾಡ್ಕೊಳ್ತಾರದು ಬಹಳ ಸಂತೋಷದ ವಿಷಯ ದಯವಿಟ್ಟು ಬನ್ನಿ ಮೇಲ್ ಬನ್ನಿ ಬನ್ನಿ ಅಣ್ಣ ಬನ್ನಿ ಪ್ಲೀಸ್ ಹಾಗೆ ಇನ್ನೊಂದಷ್ಟು ಅಣ್ಣ ದಯವಿಟ್ಟು ಬನ್ನಿ ಅಣ್ಣ ಮೂರ್ತಿ ಅಣ್ಣ ದಯವಿಟ್ಟು ಎಲ್ರು ಯಾಕಂದ್ರೆ ಅವರ ಒಂದು ಜನ್ಮದಿನವನ್ನ ಎಲ್ಲರೂ ಕೂಡ ಹಬ್ಬದ ರೀತಿಯಲ್ಲಿ ಇಲ್ಲಿ ಆಚರಣೆ ಮಾಡ್ತಾ ಇದೀವಿ ವಿಶೇಷವಾಗಿ ಇವತ್ತು ಅವರ ಹುಟ್ಟುಹಬ್ಬದ ಪ್ರಯುಕ್ತ ಇಲ್ಲಿ ಸಣ್ಣದಾಗಿ ಒಂದು ಹುಟ್ಟೊಬ್ಬನ ಆಚರಣೆ ಮಾಡ್ತಿರೋದಕ್ಕೆ ಥ್ಯಾಂಕ್ ಯು ಸೊ ಮಚ್ ಒಳ್ಳೇದಾಗ್ಲಿ ನಿಮಗೆ ಜನ್ಮದಿನದ ಶುಭಾಶಯಗಳು ಏನ್ ಮಾಡ್ಬೇಕ ಏನ್ ಮಾತಾಡ್ಬೇಕಂತಾನೆ ನಂಗೆ ಗೊತ್ತಾಗ್ತಾ ಇಲ್ಲ ಟೆನ್ಷನ್ ಹೋಗ್ಬಿಟ್ಟಿದ್ದೀನಿ ಆರು ಗಂಟೆಗೆ ಬರ್ಬೇಕಾಗಿತ್ತು ಒಂಬತ್ತು ಗಂಟೆಗೆ ಸೊ ಕೆಲ್ಸದ ಒತ್ತಡದಲ್ಲಿ ಬರಕ್ ಆಗ್ಲಿಲ್ಲ ಆ ನಾನೆಲ್ಲೇ ಇದ್ರು ಕೂಡ ಅಣ್ಣಂಗೆ ಒಳ್ಳೇದಾಗ್ಲಿ ಅಂತ ಆಶಿಸ್ತೀನಿ ಆ ಶಿವನೇಶ್ವರ ಸ್ವಾಮಿಯವ್ರ ಆಶೀರ್ವಾದ ಶಿವಕುಮಾರ್ ಸ್ವಾಮಿಯವರ ಆಶೀರ್ವಾದ ಇಲ್ಲಿರ್ತಕ್ಕಂತ ಎಲ್ಲ ಅಣ್ಣಂದ್ರ ಆಶೀರ್ವಾದ ಸಿಗ್ಲಿ ಅವ್ರಿಗೆ ಭಗವಂತ ಒಳ್ಳೇದ್ ಮಾಡ್ಲಿ ಚಿಕ್ಕಮಂಗ್ಳೂರಿಂದ ನಮ್ಮ ಆನಂದ ಅಣ್ಣವ್ರು ಬಂದಿರೋದು ಅವ್ರಿಗೂ ಕೂಡ ಹೃದಯ ಪೂರ್ವಕವಾಗಿ ಧನ್ಯವಾದಗಳು ಎಲ್ರು ಯಾರೆ ಅಣ್ಣ ಮುಟ್ಟೋದಕ್ಕೆ ಬಂದಿದ್ದೀರಾ ಬಂದ್ರೆ ಅದಕ್ಕೊಂದು ತೂಕ ಬರುತ್ತೆ ಒಂದ್ ಅರ್ಥ ಇರುತ್ತೆ ಅನ್ನೋದು ನನ್ನ ಒಂದು ಬಾಯ ಒಂದು ಆಸೆ ಸೊ ತಾವೆಲ್ಲರೂ ಬಂದ್ರೆ ನಿಮ್ಮ ಸಮ್ಮುಖದಲ್ಲಿ ಅವ್ರಿಗೊಂದ್ ಸಣ್ಣ ಉಡುಗೊರೆಯನ್ನ ಕೊಡ್ಬೇಕಂತ ಅಹ್ ತುಂಬಾ ಕಷ್ಟಪಟ್ಟಿದ್ದೀನಿ ಅದಕ್ಕೆ ವಿಶೇಷವಾಗಿ ಇವತ್ತು ಆ ನಮ್ಮ ಹೃದಯ ಸ್ನೇಹಿತ ಅಂತ ಹೇಳಕ್ ಇಷ್ಟಪಡ್ತೀನಿ ಶಿವ ಅಣ್ಣವ್ರು ನಮ್ಮ ಹೃದಯ ಸ್ನೇಹಿತರಿಗೆ ಜನ್ಮದಿನದ ಶುಭಾಶಯಗಳು ಅವ್ರಿಗೆ ಭಗವಂತ ಒಳ್ಳೇದ್ ಮಾಡ್ಲಿ ಆನಂದಣ್ಣ ಪರವಾಗಿ ಇಲ್ಲಿರ್ತಕ್ಕಂಥ ಎಲ್ಲರ ಪರವಾಗಿ ನಿಮ್ಗೆ ಜನ್ಮದಿನದ ಶುಭಾಶಯಗಳು ಸೊ ದಯವಿಟ್ಟು ಒಂದು ಸಣ್ಣ ಉಡುಗೊರೆ ಒಬ್ಬ ಸಣ್ಣ ಸೇವಕನಿಂದ ಸೊ ತಾವು ಸ್ವೀಕರಿಸಬೇಕು ಅದನ್ನ ಮೂರ್ತಿ ಅಣ್ಣವರ ಸಮ್ಮುಖದಲ್ಲೇ ಓಪನ್ ಮಾಡಬೇಕು ಪ್ಲೀಸ್ ಬನ್ನಿ ಅಣ್ಣ ಬನ್ನಿ ಹಾಗೆ ನಮ್ ಗುರುಗಳಿದ್ದಾರೆ ಗುರುಗಳ ಮೂರ್ತಿಡಿಯಕ್ಕೆ ಆಗ್ತಿಲ್ಲ ಸೊ ನಿಜವಾಗ್ಲು ಓಪನ್ ಮಾಡಿದ್ಮೇಲೆ ಇದು ಹೇಗಿದೆ ಅನ್ನೋದು ಚಪ್ಪಾಳೆ ಮುಖಾಂತರ ಗೊತ್ತಾಗಬೇಕು ನಮ್ಗೆ ನನ್ನ ಹೃದಯ ಇದೆ ಅದರಲ್ಲಿ ಹೃದಯ ಸ್ನೇಹಿತರಿಗೆ ಪ್ರೀತಿಯ ಕಾಣಿಕೆಯನ್ನ ಕೊಟ್ಟಿದ್ದಾರೆ ಎಲ್ಲಾ ಸ್ನೇಹಿತರು ಬಹಳ ಪ್ರೀತಿಯಿಂದ ಕಷ್ಟಪಟ್ಟು ಇಷ್ಟಪಟ್ಟು ಅಷ್ಟು ದೂರದಿಂದ ಅವ್ರಿಗೆ ಪ್ರೀತಿ ಕಾಣಿಕೆ ಅಂತಂದರೆ സീനെ കേൾ സംഗീതവാണ് കളിത നീയേറെ ചില അണു ചില നീ നമ്മ തൈയുടെ തന്ന അമ്മ ചില അമ്മ സിമാനി ദാ കോവ കോവ നവക്ഷരവലി ಮದರ್ಸ್ ನಾವೆಲ್ಲ ನಾವೆಲ್ಲಾ ತಾಯಿಯಂದ್ರನ ತಂದೆಯನ್ನ ಎಷ್ಟು ಪ್ರೀತಿಸ್ಬೇಕು ಅಂದ್ರೆ ನಮ್ಮ ಜೀವ ಹೋಗೋವರ್ಗುನು ನಮ್ಮ ಜೀವ ಇರೋವರೆಗುನು ಅವರ ಕಣ್ಣೀರು ಭೂಮಿಗೆ ಬಿಡ್ದಂಗೆ ನೋಡ್ಕೊಬೇಕು ಅಂತ ಒಂದು ಸನ್ನಿವೇಶ ಇವತ್ತು ನಮ್ಮ ಸಮಾಜದಲ್ಲಿ ಇಲ್ಲ ಬಹಳ ಬೇಜಾರಾಗತ್ತೆ ತಾಯಿ ಅನ್ನೋ ಪಾತ್ರ ಎಷ್ಟು ದೊಡ್ಡದು ಅಂದ್ರೆ ಆ ತನ್ನ ಗರ್ಭದಿಂದ ನಮ್ಮನ್ನ ಎರೋವಾಗ ಎಷ್ಟು ನೋವು ತಮ್ಮ ಜೀವವನ್ನೇ ಪಣ ಇಟ್ಟು ನಮ್ಗೆ ಜೀವನ ಕೊಡ್ತಾರೆ ಸೊ ಕೊನೆಗಾಲದಲ್ಲಿ ಅವ್ರನ್ನೆಲ್ಲ ಬೀದಿ ಬಿಡೋ ಕೆಲಸ ನಾವೆಲ್ಲರೂ ಸೇರಿ ಒಂದಷ್ಟು ಜನ ಮಾಡ್ತಾ ಇದೀವಿ ಸೊ ವಿಶೇಷವಾಗಿ ಎಷ್ಟೋ ಜನ ಪ್ರೀತಿಸಬೇಕು ಅವ್ರನ್ನ ಚೆನ್ನಾಗಿ ಅನ್ನೋ ಆಸೆ ಇರುತ್ತೆ ಭಗವಂತ ಅವ್ರನ್ನ ಜಾಸ್ತಿ ದಿನ ಭೂಮಿ ಮೇಲೆ ಬಿಡೋದಿಲ್ಲ ಕರ್ಕೊಂಡು ಹೋಗ್ಬಿಡ್ತಾರೆ ಸೊ ಇವತ್ತು ನಮ್ಮ ಶಿವಣ್ಣ ತುಂಬಾ ಚೆನ್ನಾಗಿದ್ದಾರೆ ಅವ್ರ ತಾಯಿನ ಬೇಕಾರೆ ತೊಟ್ಟಲ್ಲಿ ಇಟ್ಟು ತೂಗುವಷ್ಟು ಶಕ್ತಿ ಅವ್ರಿಗೆ ಇದೆ ಆದ್ರೆ ಇವತ್ತು ಅವ್ರ ಜೊತೆ ತಾಯಿ ಇಲ್ಲ ಸೊ ಆದ್ರೆ ಒಂದ್ ಮಾತು ಹೇಳಕ್ ಇಷ್ಟಪಡ್ತೀನಿ ಎಷ್ಟೋ ತಾಯಿ ಅಂದ್ರೆ ಕಣ್ಣೀರುಸೋಂತ ಕೈಗಳು ಅವ್ರದಾಗ್ಲಿ ಭಗವಂತ ಆಯುಷು ಆರೋಗ್ಯ ಎಲ್ಲ ಕೊಡ್ಲಿ ಸೊ ಒಂದು ಮದರ್ ಮದರ್ಸ್ ಡೇ ಪ್ರಯುಕ್ತ ಇವತ್ತು ಈ ಉಡುಗೊರೆ ಕೊಟ್ಟಿದ್ದು ಅವ್ರಿಗೆ ಎಷ್ಟಿಷ್ಟ ಆಗಿದೆಯೋ ಗೊತ್ತಿಲ್ಲ ನನಗಂತೂ ತುಂಬಾ ಖುಷಿ ಆಗಿದೆ ಒಳ್ಳೇದಾಗ್ಲಿ ಜನ್ಮದಿನದ ಶುಭಾಶಯಗಳು ಯೋಗೀಶ್ ಸರ್ ಈ ಉಡುಗೊರೆ ಇದೆಯಲ್ಲ ಬಹಳ ಬೆಲೆ ಕಟ್ಟಕ್ಕೆ ಆಗ್ಲಿ ಅಂತಕ್ಕ ಉಡುಗೊರೆ ಕೊಟ್ಟಿದ್ದೀರಾ ನಿಜವನ್ ಬಹಳ ಸಂತೋಷ ಆಗಿದೆ ಯಾಕಂದ್ರೆ ಅಷ್ಟು ಒಂದು ಪ್ರೀತಿಯ ಉಡುಗೊರೆ ನೀವು ಕೊಟ್ಟಿದ್ದೀರಾ ಬೆಲೆ ಬೆಲೆ ಕಟ್ಟಕ್ಕೆ ಆಗೋದಿಲ್ಲ ನಮ್ಮ ನಮ್ಮ ಶಿವಣ್ಣ ಶಿವಗೌಡರಿಗೆ ನೋಡಿದ್ರೆ ಹೋಗ್ಲಿ ಎಷ್ಟು ಸಂತೋಷ ಆಗಿ ನೋಡಿದ್ರೆ ತಾಯಿಯ ಸ್ವರೂಪವೇ ಅದರಲ್ಲಿ ಕಾಣಿದ್ದಾರೆ ಅವರಿಗೆ ನಿಜವಾಗ್ಲು ಬಹಳ ಒಂದು ಹೆಮ್ಮೆಯ ಉಡುಗೊರೆ ನೀವು ಕೊಟ್ಟಿದ್ದೀರ ಆ ತಾಯಿಯ ಆಶೀರ್ವಾದ ನಮ್ಮ ಶಿವಗೌಡರಿಗೆ ಸದಾ ಕಾಲ ಇರುತ್ತೆ ನಿಮ್ಮೆಲ್ಲರ ಹಾರೈಕೆ ಈ ಒಂದು ಹರಿಸ್ತಾ ಇದೀರಾ ಇಷ್ಟು ಪ್ರೀತಿಯಿಂದ ಬಂದು ನಮ್ಮ ಶಿವಗೌಡರಿಗೆ ಹರಿಸ್ತಾ ಇದ್ದೀರಾ ರಿಗಲ್ಲಿ ಸೂಕ್ ನೈಸ್ ಆಫ್ ಯು ಆಲ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಅಣ್ಣ ಒಂದೆರಡು ಮಾತು ಎರಡು ಮಾತಾಡ್ಬೇಕು ನಮ್ಮ ಶಿವಣ್ಣ ಶಿವಣ್ಣವರು ನಮಸ್ಕಾರ ಮತ್ತೇನು ಒಟ್ಟು ಪೈಕ್ತ ಅದು ಯಾವ ತರ ಅಂದ್ರೆ ನಾನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ಲಿಲ್ಲ ನನ್ನ ಲೈಫ್ ಅಲ್ಲಿ ಈ ತರ ಒಂದಿನ ದಿನ ಬರುತ್ತೆ ಈ ತರ ಒಂದಿನ ದಿನ ಮಾಡ್ತೀನಿ ಅಂತ ಹೇಳಿ ನನ್ನ ಲೈಫ್ ಲೈಫಲ್ಲಿ ನಮ್ ಮಾನಂದ್ ಯೋಗೇಶನ ಹತ್ರ ಇದ್ರು ನಾನು ಪರಿಚಯ ಆಗಿರ್ಲಿಲ್ಲ ನಮ್ಮ ಮಾನಂದಣದಿಂದ ಯೋಗೇಶ್ ಅಣ್ಣ ಒಂದ್ ಮಾಡವ್ರೆ ಅವ ಅಣ್ಣ ಇರೋವರೆಗೂ ನಾನು ಅವ್ರ ಜೊತೆ ಚಿರನುಣಿ ಈ ಒಂದು ಸನ್ನಿವೇಶನ ಯಾವತ್ತೂ ಮರೆಯಲ್ಲ ಇದು ನನಗೆ ಎಷ್ಟು ಬೆಳೆ ಕಟ್ಟಕಾಗು ಅಂದ್ರೆ ಯಾವತ್ತಷ್ಟು ಬೆಳೆ ಕಟ್ಟಿಲ್ಲ ಅಷ್ಟು ನನಗೆ ಇವತ್ತು ಹುಡುಗರ ಈ ಎಲ್ರಿಗೂ ನಾನು ಯಾವತ್ತೂ ಚಿರನಡಿ ಆಗಿರ್ತೀನಿ ಧನ್ಯವಾದಗಳು ಈ ಒಂದು ಬೈರೆಯಲ್ಲಿ ಈ ಮಣ್ಣಿನ ಋಣ ತೀರ್ಸಕ್ಕೋಸ್ಕರ ಶಿವಕುಮಾರ್ ಹುಟ್ಟಿದ್ದಾರೆ ಈ ಮಣ್ಣಿನ ಋಣ ಋಣ ಆಮೇಲೆ ನಮ್ಗೆ ಮೊದಲನೇ ದೇವ್ರು ಯಾರು ಅಂತಂದ್ರೆ ತಾಯಿ ತಾನೇ ತಾಯಿ ತನ್ ತಂದೆ ಆಗಿ ಬಿಡಿ ತಂದೆಗಿಂತ ಮುಖ್ಯವಾಗಿ ತಾಯಿನೇ ಆ ತಾಯಿ ಇವತ್ತು ಆ ಅಮ್ಮನ ದಿನ ದಿನಾಚರಣೆ ಅವತ್ತು ಆ ಅಮ್ಮನ ಪ್ರೀತಿಯ ಮಗ ಹುಟ್ಟಿರೋದು ಶಿವಕುಮಾರಣ್ಣ ಆ ಶಿವಕುಮಾರಣ್ಣ ಹುಟ್ಟಿದಾನೆ ಇವತ್ತು ಅವ್ರ ತಾಯಿ ಜೊತೆ ಇಲ್ಲ ಅಂತಂದ್ರು ಆ ತಾಯಿ ಸಾರ ತುಂಬಕ್ಕೆ ನಮ್ಮ ಯೋಗೇಶಣ್ಣ ಇದ್ದಾರೆ ಆನಂದಣ್ಣ ಯೋಗೇಶಣ್ಣ ಆನಂದಣ್ಣ ನಾನು ಇವತ್ತೆ ನೋಡ್ತಾ ಇರೋದು ಯೋಗೇಶಣ್ಣ ಅಣ್ಣ ನೋಡ್ತಾ ಇದ್ದೀನಿ ಯೋಗೇಶಣ್ಣ ಏನ್ ಬೇರೆ ಶಿವಕುಮಾರ್ ಏನ್ ಎಷ್ಟು ಸ್ನೇಹಿತರು ಅಂತಂದ್ರೆ ಏನು ಎರಡು ಜೀವ ಎರಡು ಜೀವಗಳು ಒಂದೇ ಪ್ರಾಣ ಒಂದೇ ಉಸಿರು ಅಂತ ಕಾಣಿಸ್ತಾ ಇದೆ ಅವರ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಇನ್ನ ಹೆಚ್ಚಿನ ಸೇವೆ ಈಗೊಂದು ಏನು ಸೇವೆ ಮಾಡ್ತಾ ಇದ್ದಾರೆ ಜನಸ್ನೇಹಿ ಈ ಬಡವರ ಬಂದು ಎಷ್ಟೋ ಜನಕ್ಕೆ ಕಿರಣರಾಗಿ ಈ ಎರಡು ಹೃದಯಗಳು ಏನು ಮಾಡ್ತಾ ಇದ್ದಾವೆ ಇನ್ನೂ ಅತಿ ಹೆಚ್ಚಿನ ಶಕ್ತಿ ಕೊಡ್ಲಿ ಅವರಿಗೆ ಈ ಒಂದು ವಯಸ್ಸಾದವ್ರಿಗೆ ಯಾರೇ ಆಗಲಿ ಎಲ್ಲೇ ಬೀದಿ ಬಿದ್ದಿರೋರು ಅನಾಥ ಆಗಿರೋರನ್ನ ಕರ್ಕೊಂಬಂದು ಒಂದು ಅವರಿಗೆ ಒಂದು ಒಳ್ಳೆ ಮಾರ್ಗ ತೋರಿಸಿ ಅವ್ರಿಗೂ ಶುಚಿಯಾಗಿ ಮಾಡ್ತಾರಲ್ಲ ನಿಜವಾಗೂ ಅಂಥ ಒಂದು ಶಕ್ತಿ ಯಾರಿಗೂ ಇರಲ್ಲ ಆ ಶಕ್ತಿ ಭಗವಂತ ಇವ್ರಿಗೆ ಕೊಟ್ಟಿದ್ದಾರೆ ಇನ್ನೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಾಡಿ ಭಗವಂತ ಅವ್ರಿಗೆ ಆಯುಷ ಆಯುಷ ಆರೋಗ್ಯ ಐಶ್ವರ್ಯ ಸಂಪತ್ತು ಎಲ್ಲ ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತೀನಿ